ನನ್ನ ಮಗ ಎಷ್ಟು ಹೇಳಿದ್ರು ಕೂಡ ನನ್ನ ಮಾತನ್ನ ಕೇಳ್ತಾನೇ ಇಲ್ಲ. ಈ ವಾತಾವರಣವನ್ನು ನೋಡ್ತಾ ಇದ್ರೆ ನನ್ನ ಮಗ ನನ್ನ ಕೈ ತಪ್ತಾನೆ ಅಂತ ಅನ್ನಿಸ್ತಾ ಐತೆ. ಕೇವಲ ನನ್ನ ಸೇಡ್ಗೋಸ್ಕರ ನನ್ನ ಮಗನ ಜೀವನ, ಮಗಳು ಜೀವನ, ಎಲ್ಲ ಜೀವನ ನಾನೇ ಹಾಳು ಮಾಡ್ತಾ ಇದ್ದೀನ. ಆ ಗುಣಶೇಖರ ಅಂದು ಮಾಡಿದ ಅವಮಾನಕ್ಕೋಸ್ಕರ ನನ್ನ ಹೊಟ್ಟೆಲಿಟ್ಟದ ಮಕ್ಕಳು ಜೀವನನ ನಾನೇ ಸರ್ವನಾಶ ಮಾಡ್ತಾ ಇದ್ದೀನ. ಏನ್ ಮಾಡೋದು ದಿಕ್ಕೇ ಚೋಚ್ತಾ ಇಲ್ವಲ್ಲ. ಉದ್ಭವ,
ಡ್ಯಾಡಿ,
ಉದ್ಭವ,
ಡ್ಯಾಡಿ ನೋಡ್ ಡ್ಯಾಡಿ, ನಿನ್ನ ಈ ಕೆಟ್ಟತನ ದ್ವೇಷನೆಲ್ಲ ಬಿಟ್ಟು ಆ ಗುಣಶೇಖರ್ ಜೊತೆ ನಾನು, ನನ್ನ ಹೆಂಡತಿ, ನಮ್ಮ ತಂಗಿ ಎಲ್ಲರೂ ಚೆನ್ನಾಗಿರೋಣ ಡ್ಯಾಡಿ. ಈಗಲಾದ್ರೂ ಒಳ್ಳೆಯವರಾಗಿ ಡ್ಯಾಡಿ, ಪ್ಲೀಸ್ ಒಳ್ಳೆಯವರಾಗಿ.
ಉದ್ಭವ, ಆ ಗುಣಶೇಖರನ ಮನೆ ಬಾಗ್ಲಿಗೆ ಬರೋದಿಕ್ಕೆ ಈ ನನ್ನ ಕೆಟ್ಟ ಮನ್ಸು ಒಪ್ಪೋದಿಲ್ಲ ಕಣೋ.
ಡ್ಯಾಡಿ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ ಡ್ಯಾಡಿ, ಎಲ್ಲ ಒಪ್ಸಿದ್ದೀನಿ. ನನ್ನ ಜೊತೆ ನೀವು ಖಂಡಿತ ಬನ್ನಿ ಡ್ಯಾಡಿ, ಪ್ಲೀಸ್ ಬನ್ನಿ.
ಆಗ್ಲಿ ಕಂದ, ಇದೇ ರೀತಿ ದ್ವೇಷ ಅಸೂಯೆ ಸಾಧಿಸ್ಕೊಂಡು ನಾನು ಎಷ್ಟು ವರ್ಷ ಅಂತಿರ್ಲಿ. ನೀನು ಹೋಗಿರು, ಆ ಗುಣಶೇಖರ್ ಮನೆ ಹತ್ರ ನಾನೇ ಬರ್ತೀನಿ.
ಸರಿ ಡ್ಯಾಡಿ, ಖಂಡಿತ ಬನ್ನಿ ಡ್ಯಾಡಿ, ಮಿಸ್ ಮಾಡಬೇಡಿ.
ಹೌದು, ನಾನು ನನ್ನ ತಂಗಿ ಕುಟುಂಬಕ್ಕೆ ಕೊಡಬಾರ್ದು ಶಿಕ್ಷೆ ಎಲ್ಲ ಕೊಟ್ಬಿಟ್ಟಿದ್ದೀನಿ. ಸೊಸೆ ಮಗಳು ಸಮಾನ ಅನ್ನೋದನ್ನು ತಿಳಿದೆ ಮನೆ ಆಳು ಕೈಲಿ ಅವಳಿಗೆ ಅತ್ಯಾಚಾರ ಮಾಡಿಸೋದಿಕ್ಕೆ ಪ್ರಯತ್ನ ಪಟ್ಬಿಟ್ಟೆ. ಬೇಡ, ಈ ದ್ವೇಷ, ಅಸೂಯೆ, ಮದ, ಮತ್ಸರ, ಕಾಮ, ಕ್ರೋಧ ಯಾವುದು ಬೇಡ.
ನನ್ನ ಮಗ ನನಗೆ ಬೇಕೇ ಬೇಕು. ಈ ಜಗತ್ತು ನನ್ನನ್ನ ಪುತ್ರ ವ್ಯಾಮೋಹಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನನಗೆ ನನ್ನ ಮಗನೇ ಪ್ರಪಂಚ, ನನ್ನ ಮಗನೇ ಸರ್ವಸ್ವ, ನನ್ನ ಸರ್ವಾಧಿಕಾರಿ ಎಲ್ಲ ಅವನೇ. ಹೌದು, ಅವನಿಗಾಗಿ ನಾನು ಬದಲಾಗ್ಬಿಡ್ತೀನಿ.
ಮಗನಿಗಾಗಿ ಸೇಡ ಮರೆತ ಈ ಸೇಡಿನ ಉಗ್ರಪ್ಪ ಮಕ್ಕಳಿಗಾಗಿ ಬದಲಾದ.
ಹೆಂಡ್ತಿನೇ ಒಂದು ಕಡೆ, ಗಂಡನೇ ಒಂದು ಕಡೆ. ಇಂಥ ನನಗೆ ನನಗೆ ನನ್ನ ಮೀನಾಕ್ಷಿ ಬೇಕು. ಮೊದಲೇ ಅವಳು ಮೂಕ ಪ್ರಾಣಿ, ಜೊತೆಗೆ ಕಿತ್ತು ತಿನ್ನುವ ಕ್ಯಾನ್ಸರ್ ಕಾಯಿಲೆ. ಇಂಥ ಸಮಯದಲ್ಲಿ ನಾನು ಅವಳನ್ನು ಯಾವ ರೀತಿ ನೋಡ್ಕೋಬೇಕಾಗಿತ್ತು? ಇಲ್ಲ, ಇದನ್ನೆಲ್ಲ ನೋಡಿ ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು. ಮೀನಾಕ್ಷಿ, ಇನ್ನೂ ಅಲ್ಲೇ ನಿಂತಿದ್ದೀಯಲ್ಲೇ. ಗಂಡ ಇಲ್ಲಿ ಸಾಯ್ತಾ ಇದ್ರು ನಿನಗೆ ಮಗನೇ ಹೆಚ್ಚಾಗೋದ್ನೇನೆ. ನಿನ್ನ ಪುತ್ರ ವ್ಯಾಮೋಹ ಇನ್ನೂ ಬಿಡ್ಲಿಲ್ವಾ ನಿನಗೆ?
ಅಯ್ಯೋ ದೇವ್ರೇ, ಪುತ್ರ ವ್ಯಾಮೋಹಕ್ಕೆ ಮೊರೆ ಹೋಗಿ ನನ್ನ ಜೀವನ, ನಾನು ನನ್ನ ಗಂಡನ ಕಳ್ಕೊಂಡು ನಾನು ವಿಧವೆಯಾಗಿ ಮಾಡ್ಲಾರೆ. ಇಲ್ಲ, ನನಗೆ ನನ್ನ ಗಂಡ ಬೇಕು, ನನಗೆ ನನ್ನ ಗಂಡ ಬೇಕು ರೀ.
ಮೀನಾಕ್ಷಿ, ಯಾವ ಮಕ್ಕಳು ಯಾರು ಆಗಲ್ಲ ಕಣೆ. ನನಗೆ ನೀನು, ನಿನಗೆ ನಾನು. ನೀನು ಯಾವಾಗಲೂ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣೆ. ನೀನಿಲ್ಲ ಅಂದ್ರೆ ಮೀನಾಕ್ಷಿ, ನಾನು ಸತ್ತೋಗ್ಬಿಡ್ತೀನಿ.
ಇಲ್ಲ ರೀ, ರೀ, ಹಾಗೆಲ್ಲ ಮಾತಾಡ್ಬೇಡಿ ಅಂದ್ರೆ, ನೀವಿಲ್ಲ ಅಂದ್ರೆ ನಾನೇ ಸತ್ತೋಗ್ಬಿಡ್ತೀನಿ ಅಂದ್ರೆ ಸತ್ತೋಗ್ಬಿಡ್ತೀನಿ. ನನಗ್ ನೀವು ಬೇಕು. ರೀ, ಊಟ ಮಾಡಿದ್ರ?
ಇಲ್ಲ ಕಣೆ, ಮೊನ್ನೆ ಶೀಲಾ ಮತ್ತೆ ಅವಳ ಗಂಡ ಬಂದು ಊಟ ಕೊಟ್ಟು ಬಿಟ್ರೆ ಮತ್ತೆ ಊಟ ಮಾಡಿಲ್ಲ ಕಣೆ.
ರೀ, ನಾನು ತಗೊಂಡ್ ಬರ್ತೀನಿ. ರೀ, ಊಟ ತಂದಿದ್ದೀನಿ, ಊಟ ಮಾಡಿ ಅಂದ್ರೆ.
ನೀನು ಊಟ ಮಾಡ್ದ್ಯಾ?
ಹಾ, ಆಯ್ತು ರೀ, ನಂದು ಊಟ ಆಯ್ತು.
ನಿಜವಾಗ್ಲೂ ಮಾಡ್ದ?
ರೀ ರೀ, ಊಟ ಮಾಡಿ.
ಲೇ ಅತ್ತೆ ಅನ್ಸ್ಕೊಂಡಿರೋ ಕತ್ತೆ, ಏನ್ ಮಾಡ್ತಾ ಇದೆಯಾ ಅನ್ನೋದು ಪರಿಜ್ಞಾನ ಇದೆಯಾ? ಈ ಮನೆ ಅಣ್ಣನ ನಿನ್ ಗಂಡನು ತಿನ್ನಿಸ್ತಾ ಇದೀಯಾ? ಎಷ್ಟು ದಿನದಿಂದ ನಡೀತಾ ಇದೆಯಾ ಹೇಳು.
ನೋಡು, ಅವ್ರ ಪರಿಸ್ಥಿತಿನ ನೋಡ್ಲಾರ್ದೆ ನನಗ್ ತಿನ್ನಕ್ ಕೊಟ್ಟಿದ್ದ ಊಟನ ಅವ್ರಿಗೆ ತಗೊಂಡ್ ಬಂದಿದ್ದೀನಿ. ನೋಡಮ್ಮ, ನನಗೆ ನೀನು ಬೇಡ, ನಿನ್ ಮನೆನೂ ಬೇಡ, ನನಗೆ ನನ್ನ ಗಂಡ ಬೇಕು. ಬಿಡು, ಬೇಡಮ್ಮ,
ಗಂಡ ಬೇಕಾ? ಗಂಡ ಬೇಕಾ?
ಬೇಡ.
ಏಯ್, ನನ್ನ ಕಣ್ಣೆದುರಿಗೆ ನನ್ನ ಮೀನಾಕ್ಷಿ ಮೇಲೆ ಕೈ ಮಾಡ್ತೀಯ?
ಬಿಡು ಮಾವಯ್ಯ,
ರೀ,
ನನ್ನ ಕೈ,
ಬಿಡು
ಬಿಡ್ರಿ ರೀ,
ಏಯ್,
ಬಿಡು ಮಾವಯ್ಯ.
ಬೇಡ ಅಂದ್ರೆ,
ನನ್ನ ಮೈ ಮೇಲೆ ಕೈ ಮಾಡ್ತೀಯಾ?
ಬೇಡ ಅಂದ್ರೆ ಬಿಟ್ಬಿಡಿ.
ಮಾವಯ್ಯ, ಕೈ ಬಿಡು ಅಂತ ಹೇಳಿದೆ.
ನಿನ್ನೊಂದು ಸಾರಿ ನಿನಗೆ ತಂದೆ ತಾಯಿ ಮೇಲೆ ಪ್ರೀತಿನೇ ಇಲ್ಲ.
ಬೇಡ.
ಯಾವ ರೀತಿ ಕಲಿಸಿದ ನಿಮ್ಮಪ್ಪ ನಿನಗೆ?
ರೀ ರೀ
ಹೇ
ರೀ, ಶಂಕರ್ ಹೊಡಿತಾ ಇದ್ದಾರೆ. ಶಂಕರ್ ಬಿಟ್ಬಿಡಪ್ಪ, ಬೇಡ ಬಿಟ್ಬಿಡು.
ಅಮ್ಮ, ಇವಳು ಎಂತ ಪಾಪಿ ಅಂತ ನಿಮ್ಗೆ ಗೊತ್ತಿಲ್ಲ ಇವಳು. ಹೇ ಹೇ ಮನಾಳಿ, ನೀನು ನಿಮ್ಮಪ್ಪ ಆಡದ್ದೆ ಆಟ ಅನ್ಕೊಂಡು ನನ್ನ ನಿಮ್ ತಾಯಿ ತಗ ಗೊಂಬೆ ತರ ಕುಣಿಸ್ತೀರಾ?
ಸಾಕು ಸಾಕು.
ಏ, ಇನ್ನ ರಕ್ಷಣೆ ಕೂಡ ನನ್ನ ಮನೇಲಿ ಇರ್ಬೇಡ ನೀನು. ನಿಮ್ಮಪ್ಪ ಒಳ್ಳೆ ಅಂತರ ನಟಿಸಿ ವಂಚಿಸ್ಬಿಡ ಕಣೆ. ಅವನ್ ಸುರುಟಿಗೋಸ್ಕರ ಸೈನ್ ಹಾಕ್ಸ್ಕೊಂಡು ನಮ್ಮನ್ನ ಬೀದಿ ಪಾಲ್ ಮಾಡ್ಬಿಟ್ಟ ಕಣೆ. ನೀನು ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಿ ನನ್ನ ತಂದೆ ತಾಯಿಗೆ, ದೇವರಂತ ತಂದೆ ತಾಯಿಗೆ ಹಿಂಸೆ ಕೊಡ್ತಾ ಇದೀಯಾ? ಹೇ, ನೀನಿನ್ನ ಅರಕ್ಷಣ ನನ್ನ ಮನೇಲಿ ಇರ್ಬೇಡ ಕಣೆ, ನಡಿಯೇ.
ಶಂಕರ್,
ನಾನು ನಿಮ್ಗೆ ಮೊದಲೇ ಹೇಳಿದೆ, ಈ ಹಠ ಏನ ಬಿಟ್ಟು ಈ ಸಂಸಾರದಲ್ಲಿ ನೀನೊಬ್ಳು ಹೊಂದ್ಕೊಂಡು ಹೋಗಿ ಅಂತ. ನೋಡು, ಹಿಂದೆ ನಾನು ನಿನ್ನ ಪ್ರೀತಿ ಮಾಡಿದ್ದು ನಿಜ, ಆದ್ರೆ ನೀನು ನನ್ನ ಅತ್ತಿಗೆ ಈ ಮನೆ ಸೊಸೆಯಾಗಿ ಬಂದಿದೀಯಾ. ಇದನ್ನೆಲ್ಲ ಬಿಟ್ಟು ಇನ್ಮೇಲಿಂದಾದ್ರೂ ನಾವೆಲ್ಲ ಒಂದಾಗಿ ಬಾಳೋಣ. ಅತ್ತಿಗೆ, ನೀವು ನನ್ನ ತಾಯಿ ಸಮಾನ, ನನ್ನ ನಮ್ಮ ಮಗನಾಗಿ ಸ್ವೀಕರಿಸಿ. ಅಣ್ಣ, ಅತ್ತಿಗೆ ಏನೋ ದುಡ್ಡು ತಪ್ಪು ಮಾಡ್ಬಿಟ್ಟಿದ್ದಾರೆ, ದಯವಿಟ್ಟು ಅವ್ರನ್ನ ಕ್ಷಮಿಸಿ ಒಂದಾಗಿ ಬಾಳೋಣ ಕಣಣ್ಣ.
ಸುಂದರ್, ನನ್ನ ದೇವರಂತ ತಮ್ಮನ ಮೇಲೆ ಅನ್ಯಾಯವಾಗಿ ಕೆಟ್ಟ ಮಾತುಗಳಿಂದ ಬೋದ್ಬಿಟ್ಟಲ್ಲೋ. ಹೇ ಸುಂದರ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು. ಅಮ್ಮ, ಅಪ್ಪ, ದಯವಿಟ್ಟು ಈ ಕೆಟ್ಟ ಮಗನ ಕ್ಷಮಿಸ್ಬಿಡಿ ಅಮ್ಮ, ಅಪ್ಪ ಕ್ಷಮಿಸ್ಬಿಡಿ. ನಿಮ್ಮ ತಂದೆ ತಾಯಿಗೆ ನನ್ನ ಮಗಳಾಗಿ ಹುಟ್ಟಿರ್ಬಾರ್ದಾಯ್ತಮ್ಮ, ಹುಟ್ಟಿರ್ಬಾರ್ದಾಗಿತ್ತು.
ಹೇಳಪ್ಪ.
ಅಪ್ಪ,
ಶಂಕರ್, ನೀ ಇಷ್ಟು ಬೇಗ ಬದಲಾಗ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ವ.
ಅಮ್ಮ.
ಮಾವ ಚೆನ್ನಾಗಿದ್ದೀರ ಮಾವ?
ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ.
ನೋಡಿ ಮಾವ, ನಾನು ನಮ್ಮ ಅಪ್ಪನ ಜೊತೆ ಎಲ್ಲ ಮಾತಾಡಿದ್ದೀನಿ. ನಮ್ಮ ಅಪ್ಪ ಕೂಡ ತುಂಬಾ ಒಳ್ಳೆಯವರಾಗಿದ್ದಾರೆ ಮಾವ. ನಿಮ್ಮ ಆಸ್ತಿ, ನಿಮ್ಮ ಹಣ ಎಲ್ಲ ನಿಮ್ಮ ಹೆಸರಿಗೆ ಜಮಾ ಆಗಿದೆ ಮಾವ. ನಮ್ಮ ಅಪ್ಪನು ಬರ್ತೀನಿ ಅಂತ ಹೇಳಿದ್ದಾರೆ ಮಾವ.
ನನಗೆ ಯಾವ ಆಸ್ತಿ ಹಣ ಯಾವುದು ನನಗೆ ವ್ಯಾಮೋಹ ಇಲ್ಲಪ್ಪ. ನನಗೆ ನನ್ನ ಸಂಸಾರ ಮಾತ್ರ ಬೇಕಷ್ಟೆ.
ಅದು ನಮ್ಮ ಡ್ಯಾಡಿನೇ ಬರ್ತಾ ಇದ್ದಾರೆ. ಬನ್ನಿ ಡ್ಯಾಡಿ, ಬನ್ನಿ.
ಏಯ್ ಗುಣಶೇಖರ, ನಿನ್ಗೆ ಹೇಗೆ ನಿನ್ನ ಸಂಸಾರ ಮುಖ್ಯನೋ ನಾನು ಕೂಡ ನಿನ್ನ ಸಂಸಾರದಲ್ಲಿ ಒಬ್ಬ ಕಣವು. ಏಯ್, ನಾನು ನೀನು ಅಂದಿನಿಂದ ಸ್ನೇಹಿತರು. ಈ ದ್ವೇಷವೆಂಬ ಅಸೂಯೆಯನ್ನು ಮರೆತು ನಾವು ಸ್ನೇಹಿತರಾಗಿ ನಿನ್ನ ಮಗಳು ನನ್ನ ಮನೆಗೆ ಬಂದಿದ್ದಾಳೆ, ನನ್ನ ಮಗಳು ನಿನ್ನ ಮನೆಗೆ ಬಂದಿದ್ದಾಳೆ. ಆ ಇಬ್ರು ಹೆಣ್ಮಕ್ಳು ಕೂಡ ನಮ್ಮ ಮಕ್ಕಳೇ ಅಂತ ತಿಳ್ಕೊಂಡು ನಮ್ಮ ಸಂಸಾರದ ನೌಕೆಯನ್ನ ಸಾಗಿಸ್ಕೊಂಡು ಹೋಗೋಣ. ನನ್ನಿಂದ ಇಲ್ಲಿ ತನಕ ಮಾಡಬಾರ್ದು ತಪ್ಪೆಲ್ಲ ಮಾಡ್ಬಿಟ್ಟಿದ್ದೀನಿ, ಅದು ಕೇವಲ ದ್ವೇಷಕ್ಕಾಗಿ. ತಂಗಿ ಮೀನಾಕ್ಷಿ, ದಯವಿಟ್ಟು ಈ ನಿನ್ನ ಅಣ್ಣನನ್ನ ಕ್ಷಮಿಸ್ಬಿಡಮ್ಮ. ಹೇ ಗುಣಶೇಖರ, ನನ್ನನ್ನ ಕ್ಷಮಿಸ್ತೀಯ ತಾನೇ?
ಎಂತ ಮಾತಾಡ್ತೀಯ ಉಗ್ರಪ್ಪ, ನೀನ್ ನನ್ನ ಆತ್ಮೀಯ ಸ್ನೇಹಿತ ಕಣೋ. ನಿನ್ನ ತಪ್ಪು ನಿನಗೆ ಅರಿವಾಗಿದೆಯಲ್ಲ, ಅಷ್ಟು ಸಾಕಣೋ. ಈ ಪ್ರಪಂಚದಲ್ಲಿ ಏನಿದೆ, ದ್ವೇಷ ಅಸೂಯೆ ಯಾರಿಗೂ ಒಳ್ಳೇದಲ್ಲ, ಕ್ರೂರತನ ಯಾರಿಗೂ ಒಳ್ಳೇದಲ್ಲ. ಸಂಸಾರ ಸುಂದರವಾಗಿರ್ಬೇಕೇ ಹೊರತು ನರಕ ಆಗ್ಬಾರ್ದು. ತಂದೆ ತಾಯಿಗಳನ್ನ ದೂರ ಮಾಡೋದು ಯಾರಿಗೂ ಶ್ರೇಯಸ್ಸಲ್ಲ. ನಮ್ಮ ಕೈಲಾದರೆ ತಂದೆ ತಾಯಿಯನ್ನ ನಮ್ಮ ಯೋಗ್ಯತೆ ಎಷ್ಟಕ್ಕೆ ಇದೆಯೋ ಅಷ್ಟು ನಾವು ನೋಡ್ಕೋಬೇಕು ವಿನಃ ತಂದೆ ತಾಯಿನ ಯಾವ ಮಕ್ಕಳು ದೂರ ಮಾಡಬಾರ್ದು. ಇದೇ ನನ್ನ ಆಸೆ, ಇದೇ ನನ್ನ ಸದ್ಗುಣ. ಅಷ್ಟೇನಪ್ಪ, ನೀನು ಬದಲಾಗಿದೆಯಲ್ಲ, ನನಗಷ್ಟು ಸಾಕು.
ಮಾವ ಮಾವ, ಡ್ಯಾಡಿ, ಹೀಗೆ ನಮ್ಮ ಸಂಸಾರ ಆನಂದ ಸಾಗರ ಮಾವ.
ಬಾ ಮಗಳೇ,
ಹೌದು ಬಾವ. ಬಾವ, ನೀವು ಕೂಡ ಒಳ್ಳೆಯವರಾದ್ರಲ್ಲ ಬಾವ.
ಬಾ.
ಅಪ್ಪ,
ಏಯ್, ಯಾಕೆ
ನನ್ನ ತಂಗಿನೂ ಕೂಡ ನೀವು ನಗ್ನಗ್ತಾ ಚೆನ್ನಾಗಿ ನೋಡ್ಕೋಬೇಕು ಬಾವ.
ಡ್ಯಾಡಿ, ಡ್ಯಾಡಿ, ನಮ್ಮ ತಂಗಿ ಇನ್ನೂ ಒಳ್ಳೊಳ್ಳೆ ಆಗಿಲ್ಲ ಡ್ಯಾಡಿ. ಅವ್ರಿಗೆ ಹೇಳಿ ಡ್ಯಾಡಿ,
ಮೈಕ್ ಇಸ್ಕೊಳಪ್ಪ.
ಇನ್ನೂ ಒಳ್ಳೆ ಕೆಲಸ ಮಾಡಿ, ಇನ್ನೂ ಡೇಟ್ ಹೊಡಿಬೇಕಾಗಿತ್ತು ಅವನು.
ನಮ್ಮ ಸಂಸಾರ ಆನಂದ.